Haveri ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರ ಶಾಲಾ ಸಂಸತ್ ರಚನೆಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ವಿಶಿಷ್ಟವಾಗಿ ನೆರವೇರಿತು. ವಿಶಿಷ್ಟ ಸಮಾರಂಭದಲ್ಲಿ ಶಾಲೆಯ ಪ್ರಧಾನ ಗುರುಗಳಾದ ಆರ್.ಆರ್. ಬಾರ್ಕೇರ್ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನ ಬೋಧಿಸಿದರು. ಈ ಸಂದರ್ಭದಲ್ಲಿ ಸಂಸತ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳ ಪಾಲಕರಿಗೆ ಗಾಂಧಿ ಟೋಪಿಯನ್ನು ತೊಡಿಸುವುದರ ಮೂಲಕ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಇನ್ನು ಶಾಲೆ ಸಂಸತ್ಗೆ ಪ್ರಧಾನ ಮಂತ್ರಿಯಾಗಿ ಕುಮಾರಿ ಕೀರ್ತಿ ಬೀರಮಲಿ, ರಕ್ಷಣಾ ಮಂತ್ರಿಯಾಗಿ ಕುಮಾರ್ ಅಭಿಷೇಕ್ ಗುಣೋಜಿ, ಸಾಂಸ್ಕೃತಿಕ ಮಂತ್ರಿಯಾಗಿ ಕುಮಾರಿ ಅರ್ಚನಾ ಹರಗೇನವರ್, ಕ್ರೀಡಾ ಮಂತ್ರಿಯಾಗಿ ಚೈತ್ರಾ ಲೋಖಂಡೆ, ಹಣಕಾಸು ಮಂತ್ರಿಯಾಗಿ ಸರಸ್ವತಿ ತಾಂದೋಳ್ಕರ್, ಆರೋಗ್ಯ ಮಂತ್ರಿಯಾಗಿ ಲತಾ ಸಾವಂತ್, ಜಲ ಸಂಪನ್ಮೂಲ ಮಂತ್ರಿಯಾಗಿ ಕಿಶೋರ್ ಚೌಹಾಣ್, ಸ್ವಚ್ಛತಾ ಮಂತ್ರಿಯಾಗಿ ಅಭಿಷೇಕ್ ದೊಡ್ಡಮನಿ, ಪ್ರಾರ್ಥನಾ ಮಂತ್ರಿಯಾಗಿ ಲಕ್ಷ್ಮೀ ಹನುಮನಹಳ್ಳಿ, ಪ್ರವಾಸ ಮಂತ್ರಿಯಾಗಿ ನಿಖಿತಾ ಚೌಹಾಣ್, ಆಹಾರ ಮಂತ್ರಿಯಾಗಿ ದೀಪಾ ಚೌಹಾಣ್ ಹಾಗೂ ವಿರೋಧ ಪಕ್ಷದ ನಾಯಕನಾಗಿ ಅಶ್ಫಾಕ್ ಹುಲಗೂರು ಪ್ರಮಾಣ ವಚನ ಸ್ವೀಕರಿಸಿದರು.
ಬೆನ್ನೆಲುಬು ಬಸವನಗಳ ಪ್ರಿಯೆ ಶ್ರೀ ಬಸಣ್ಣ ಚವಾಣ್ ಅವರ ಮಗಳಾದ ಮನೆಗೆ ಬೆಳಕು ತರುವವಳು ದೀಪಾ ಚವಾಣ್.
Next, next, next.
ನಾನು ತಂದೆ ಬಸಪ್ಪ ಚವಾಣ್ ಅವರ ಮಗಳಾದ ದೀಪಾ ಚವಾಣ್. ನಾನು ಭಾರತದ ಪ್ರಜೆಯಾದ ನಾನು ನನಗೆ ವಹಿಸಿರುವ ಕೆಲಸವನ್ನು ಅತ್ಯಂತ ಕಾಳಜಿಯಿಂದ ಮಾಡುತ್ತೇನೆ. ಸ್ವಾತಂತ್ರ್ಯ, ಸಮಾನತೆ, ಸರ್ವಧರ್ಮ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ತನು ಧನ ಮನದಿಂದ ನೀಡಿದ ಕಾರ್ಯವನ್ನು ಅಚ್ಚುಕಟ್ಟುತನದಿಂದ ಮಾಡುತ್ತೇನೆಂದು ನಾನು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶಶಿಕುಮಾರ್ ಹುಲಸೋಗಿ, ಸದಸ್ಯರಾದ ಬಸವರಾಜ ಹೊರಪೇಟಿ, ಸಿಕಂದರ್ ಹುಲಗೂರ್, ಶಿವಪುತ್ರ ಮೂಲಂಗಿ, ವಿಠಲ ಕಂಡುನ್ನವರ್, ಮಂಜುನಾಥ್ ಪವಾರ್, ಕಾಸಿಂ ಸಾಬ್ ಹುಲಗೂರ್, ಬಸವರಾಜ ಚೌಹಾಣ್, ಮಹೇಶ್ ಹರಗೇನವರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Eligar, 9 live news, Shiggavi.